Hejamadi toll ಪ್ಲಾಜಾದಲ್ಲಿ ಸ್ಥಳೀಯರಿಗೆ ನೀಡುತ್ತಿದ್ದ ವಿನಾಯಿತಿಯನ್ನ ಏಕಾಏಕಿ ರದ್ದುಗೊಳಿಸುವ ಹುನ್ನಾರ ನಡೆಸುತ್ತಿರುವುದನ್ನು ಮನಗಂಡ Hejamadi ಟೋಲ್ ಹೋರಾಟ ಸಮಿತಿ ವಿನಾಯಿತಿ ಮುಂದುವರಿಸುವಂತೆ ಒತ್ತಾಯಿಸಿ ವಿವಿಧ ಸಂಘ ಸಂಸ್ಥೆಗಳನ್ನು ಸೇರಿಕೊಂಡು ಟೋಲ್ ಅಧಿಕಾರಿಗಳಿಗೆ ಮನವಿಯನ್ನ ಹಸ್ತಾಂತರಿಸಿದ್ದು, ನಮ್ಮ ಮನವಿಗೆ ಮಾನ್ಯತೆ ನೀಡದೇ ಇದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನ ಹೋರಾಟ ಸಮಿತಿ ನೀಡಿದೆ. ಈ ವೇಳೆ Hejamadi ಟೋಲ್ ಪ್ರಬಂಧಕ ತಿಮ್ಮಯ್ಯ ಎಂಬವರನ್ನ ಹೋರಾಟಗಾರರು ತರಾಟೆಗೆ ತೆಗೆದುಕೊಂಡರು. ಈ ಹಿಂದಿನ ನವಯುಗ ಕಂಪನಿ ಕಾರ್ಯಾಚರಿಸುತ್ತಿದ್ದಾಗ ಸ್ಥಳೀಯರಿಗೆ ನೀಡುತ್ತಿದ್ದ ವಿನಾಯಿತಿಯನ್ನ ಏಕಾಏಕಿ ನಿಮ್ಮ ಹೊಸ ಕಂಪನಿ ಬಂದ ಮೇಲೆ ರದ್ದು ಮಾಡುವ ಹುನ್ನಾರವೇಕೆ? ಕದ್ದು ಮುಚ್ಚಿ ಫಾಸ್ಟ್ಯಾಗ್ನಲ್ಲಿ ಹಣ ಎಗರಿಸುವ ಔಚಿತ್ಯವೇನು? ಹೀಗೆ ಪ್ರಶ್ನೆಗಳ ಸುರಿಮಳೆಗೈದರು. ಈ ವೇಳೆ Hejamadi ಟೋಲ್ನ ಹೋರಾಟ ಸಮಿತಿ ಅಧ್ಯಕ್ಷ ಶೇಖರ್ Hejamadi, ಮಾಜಿ ಅಧ್ಯಕ್ಷ ಗುಲಾಂ ಮೊಹಮ್ಮದ್ Hejamadi, ಹೋರಾಟ ಪ್ರಮುಖರಾದ ಶೇಖ ಬಕೋಟೆ, ಸಂತೋಷ್ ಕುಮಾರ್ ಪಡುಬಿದ್ರಿ, ನವೀನ್ ಚಂದ್ರ ಶೆಟ್ಟಿ, ವೈ ಸುಕುಮಾರ್, ಶಶಿಕಾಂತ್ ಪಡುಬಿದ್ರಿ, ವಿಶ್ವಾಸ್ ಅಮೀನ್, ಸುಧಾಕರ್ ಶೆಟ್ಟಿ, ರವಿ ಕುಂದರ್, ರೇಷ್ಮಾ ಮೆಂಡನ್, ಶಶಿಕಲಾ, ಸೈಯದ್ ನಿಜಾಮ್, ದಿನೇಶ್ ಪಲಿಮಾರು, ಮಧು ಆಚಾರ್ಯ, ಅಬ್ದುಲ್ ಅಜೀಜ್, ಪಾಂಡುರಂಗ ಕರ್ಕೇರ, ಲೋಕೇಶ್ ಪೂಜಾರಿ, ಪ್ರಾಣೇಶ್ Hejamadi, ತೇಜ್ಪಾಲ್, ನಿತಿನ್ Hejamadi ಮುಂತಾದವರಿದ್ದರು.
ಹಣ ಕಟ್ಟಾಗ್ತಾ ಇಲ್ಲ ಅಂತೇಳಿ ನಮಗೆ ಚೀಟ್ ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಅಲ್ಲಿ ನೋಡುವಾಗ ಜೀರೋ ತೋರಿಸ್ತದೆ, ಮರುದಿವಸ ಬೆಳಗ್ಗೆ ಹಣ ಕಟ್ ಮಾಡ್ತಾ ಇದ್ದೀರಿ. ಇದ್ಯಾವ ಇದು? ಎಲ್ಲ ಕಟ್ ಮಾಡಿ, ಕಟ್ ಮಾಡಿ, ಎಲ್ಲರಿಗೂ ಕಟ್ ಮಾಡಿ ನೀವು, ತೊಂದರೆ ಇಲ್ಲ. ಇಲ್ಲಾಂದ್ರೆ ಈ ಟೋಲ್ನಿಂದ 6 ಕಿಲೋಮೀಟರ್ ಸರೌಂಡಿಂಗ್ ಎಲ್ಲ ಮುಲ್ಕಿ, ಪಡುಬಿದ್ರೆ ಎಲ್ಲರಿಗೂ ಕೊಡಲೇಬೇಕು. ಇಲ್ಲಾಂದ್ರೆ ಇದ್ರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದನ್ನು ಮತ್ತೆ ಖಂಡಿತ ಈ ಸರ್ತಿ ಬಿಡುದಿಲ್ಲ.
ಆದೇಶ ಮಾಡಿದ್ದಾರೆ, ಅದನ್ನ ಟೋಲ್ ವಿಭಾಗದ ಅಧಿಕಾರಿಗಳು ಅದನ್ನ ಮೀರ್ತಾ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಈ ಭಾಗದಲ್ಲಿ ನಾವು ಇವತ್ತು ಎಲ್ಲ ಬೇರೆ ಬೇರೆ ಸಂಘಟನೆಯವರು ಮತ್ತು ಟೋಲ್ ವಿರೋಧಿ ಹೋರಾಟ ಸಮಿತಿಯವರು ಒಟ್ಟಾಗಿಬಿಟ್ಟು ಮತ್ತು ಈ ಭಾಗದ ಎಲ್ಲ ನಾಯಕರು ಸೇರಿಬಿಟ್ಟು ಇವತ್ತು ಟೋಲ್ ಭಾಗಕ್ಕೆ ಒಂದು ಮನವಿಯನ್ನು, ಸಾಂಕೇತಿಕ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ಮುಂದಿನ ದಿನ ನಮ್ಮ ಒತ್ತಾಯವನ್ನು ಮನ್ನಿಸದಿದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾದ ಎಂಬುದನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ನಮ್ಮನ್ನು ಉದ್ದೇಶಿಸಿ ಮಾಜಿ
ಕೊಡುವುದಿಲ್ಲ. ನಮಗೆ ಮೊದಲಾಗಿ ನಿಮ್ಮ ಇಲ್ಲಿ ಡಿಸ್ಪ್ಲೇ ಬೇಕು. ನಿಮ್ಮ ಕಾಂಟ್ರಾಕ್ಟ್ ಎಷ್ಟನೇ ಅವಧಿಯಿಂದ ಎಷ್ಟರಿಂದ ಎಷ್ಟನೇ ಅವಧಿಗೆ, ಈ ಟೋಲಿಗೆ ಆದ ವೆಚ್ಚ ಎಷ್ಟು, ಎಲ್ಲವನ್ನು ನಮಗೆ ಡಿಸ್ಪ್ಲೇ ಮೂಲಕ ನೀವು ಕೊಡಬೇಕು. ನೀವು ಕೊಟ್ಟಂತ ಮೂಲಭೂತ ಸೌಕರ್ಯ ಏನಿದೆ ಅದು ನಮಗೆ ತಿಳಿಸಬೇಕು. ಇಲ್ಲಿ ಟಾಯ್ಲೆಟ್ ಸರಿ ಇಲ್ಲ, ಏನಾದ್ರು ಆದರೆ ಒಂದು ಯಾವುದೇ ಒಂದು ವ್ಯವಸ್ಥೆ ಇಲ್ಲದೆ ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ವಸೂಲಿ ಮಾಡಲಿಕ್ಕೆ ನಾವು ಖಂಡಿತ ಬಿಡುವುದಿಲ್ಲ. ಸರ್ವಿಸ್ ರೋಡ್ ಇಲ್ಲ, ಗುಲಾಮ್ರವರು ಈಗಾಗಲೇ ಮನವಿ ಮಾಡಿದ್ದಾರೆ ಕೈ ಆಗ್ಬೇಕಂತ. ಯಾವುದನ್ನು ನೀವು ಮಾಡದೆ ಏಕಾಏಕಿ ನೀವು ದಬ್ಬಾಳಿಕೆ ಮಾಡದೆ ನಾವೇನು ಮೂರ್ಖರಲ್ಲ, ಕೈಗೆ ಬಳೆ ತೊಟ್ಟು ಕೂತ್ಕೊಳ್ಳಿಲ್ಲ. ಈಗ ಸಾಂಕೇತಿಕವಾಗಿ ಶಾಂತಿಯುತವಾಗಿ ನಾವು ಇದನ್ನು ಮನವಿಯನ್ನು ಕೊಡ್ತಾ ಇದ್ದೇವೆ. ಇದನ್ನು ಪರಿಗಣಿಸದೆ ಇದ್ದಲ್ಲಿ ಮುಂದಿನ ದಿನ ಉಗ್ರವಾದ ಹೋರಾಟ ಆಗುವುದಕ್ಕೆ ನೀವೇ ಟೋಲ್ನವರೇ ಕಾರಣಕರ್ತರಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಅದೇ ರೀತಿ ಇದು ಇಲ್ಲ, ಇದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದವರೆಗೆ ನಾವು ಕೊಂಡೋಗ್ತೇವೆ. ಯಾಕಂದ್ರೆ ಈಗಾಗಲೇ ನಾವು ಕರ್ನಾಟಕ ವೇದಿಕೆಯನ್ನು ಸಂಪರ್ಕಿಸಿದ್ದೇವೆ. ಇದಕ್ಕೆ ಈಗ ತಕ್ಕದಾಗಿ ನ್ಯಾಯವಾಗಿ ನೀವು ಈಗಾಗಲೇ ನಿಮಗೆ ಪರಿಹಾರವನ್ನು ಕೊಡಬೇಕು, ನ್ಯಾಯವನ್ನು ಕೊಡಬೇಕು. ಸ್ಥಳೀಯರಿಗೆ ಪಡುಬಿದ್ರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಷ್ಟು ಗ್ರಾಮಗಳಿವೆ ಅದು ಟೋಲ್ ವಿನಾಯಿತಿಯನ್ನು ಕೊಡಬೇಕು.
6 ಕಿಲೋಮೀಟರ್ ಅರೌಂಡ್ ಅಂತ ಹೇಳಿ, ಆಮೇಲೆ 8 ಕಿಲೋಮೀಟರ್.
ಜಿಲ್ಲಾಧಿಕಾರಿ
ಅವ್ನು ದುಡಿಬೇಕು. ಮಧ್ಯಾಹ್ನ ಊಟಕ್ಕೆ ಬರ್ಬೇಕಾದ್ರೆ 75 ಕೊಡಬೇಕು, ಪುನಃ ಸಂಜೆ ಬರ್ಬೇಕಾದ್ರೆ 75 ಕೊಡ್ಬೇಕಾದ್ರೆ ನೀವಾದ್ರೆ ಆ ಕೆಲಸ ನಿಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಯಾಕೆಂದ್ರೆ ನಿಮ್ಗೆ ಮೊದಲಿನವರೆಲ್ಲ ಅಡ್ಜಸ್ಟ್ಮೆಂಟ್ ಅಲ್ಲಿ ಹೋಗ್ತಿದ್ರು, ನೀವು ಬಂದ್ಮೇಲೆ ನೀವು ಯಾಕೆ ನಿಲ್ಸಿದ್ರಿ? ನಿಮ್ಗೆ ಏನು ಅಂತ ಲಾಭ ಉಂಟು ನಿಮ್ಗೆ? ಬಾಕಿಯವ್ರಿಗೆ ಆಗ್ತದೆ, ನಿಮ್ಗೆ ಆಗುದಿಲ್ವಾ ತಿಮ್ಮಯ್ಯನವರೇ?
ಅಲ್ಲ, ನಮ್ಗೆ ಉತ್ತರ ಕೊಡ್ಬೇಕು.
ಬಾಕಿಯವ್ರಿಗೆಲ್ಲರಿಗೂ ಆಗಿದೆ, ನಿಮ್ಗೆ ಯಾಕೆ ಆಗುದಿಲ್ಲ ಅದು? ಮೊದಲಿನವ್ರಿಗೆ ಇಷ್ಟು 5 ವರ್ಷ 6 ವರ್ಷದಿಂದ ಟೋಲ್ ಆದ್ಮೇಲೆ ಆಗಿದೆ. ಅಲ್ಲಲ್ಲ, ಟೋಲ್ ಆದ್ಮೇಲೆ ಆಗಿದೆ, ನಿಮ್ಗೆ ಆಗುದಿಲ್ಲ ಅಂದ್ರೆ
ಅಲ್ಲ, ಒಂದು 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 ಮಾತು. ಅಲ್ಲ, ಒಂದು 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 ಮಾತು, ಒಂದು ಮಾತು. ನೀವು ಇದೇ ರೀತಿ ಮುಂದುವರೆದ್ರೆ ನಿಮ್ಮ ವ್ಯಾಪ್ತಿಯನ್ನು ಬಿಟ್ಟು ನಾವು ಗ್ರಾಮ ಪಂಚಾಯತಿ ಮುಖೇನ ಪ್ರೈವೇಟ್ ಜಾಗದಲ್ಲಿ ರಸ್ತೆ ಮಾಡಿಕೊಂಡು ನಾವು ಹೋಗ್ತೇವೆ. ಅದು ಕೂಡ ನಮಗೆ ಮಾಡ್ಲಿಕ್ಕೆ ಗೊತ್ತು. ನಾವು ಊರಿನವರು.
ಅಲ್ಲ, ಕಳೆದ ಸಲ ಇದು ಈ ರೀತಿ ಆಯ್ತು. ಪ್ರವೀಣ್ ಅವರು ಇಲ್ಲಿ ಅಧ್ಯಕ್ಷರಿರುವಾಗ
ಮೂರು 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 ರಸ್ತೆ ಉಂಟು ನಮ್ಗೆ. ಮೂರು ಮೂರು ರಸ್ತೆ ಮಾಡಿಕೊಂಡು ನಾವು ಇದು ಮಾಡ್ತೀವಿ.
ಅಲ್ಲ, ಇದು ಅದಾದ್ರು ಹೇಳಿ ಮಾಡಿ ಅಂತ ಹೇಳಿ ನಾವು ಮಾಡ್ಬೇಕು. ಸರ್ವಿಸ್ ರೋಡ್ ಮಾಡ್ಲಿಕ್ಕೆ ಹೇಳಿದ್ರೆ
ಕಾಲೇಜ್ ಹೋಗ್ತಾರೆ, ಅವರಿಗೆ ಪಿಕ್ ಅಂಡ್ ಡ್ರಾಪ್ ಏನಾದ್ರು ಆವಾಸ ನಮ್ಗೆ ಎಷ್ಟು ಕಷ್ಟ ಆಗ್ತದೆ. ಎಂತದ್ದು ಒಂದು ಮೀನು ಮಾರಾಟ ಇದು ಮಾಡ್ಲಿಕ್ಕೆ ಕೂಡ ಎಷ್ಟು ಜನರಿಗೆ ಎಷ್ಟು ತೊಂದರೆ ಆಗ್ತದೆ. ಡೈಲಿ ಅವ್ರು ಕೆಲಸ ಮಾಡುವವರಿಗೆ ಮುಳುಗಿ ಹೋಗ್ತಾರೆ, ಅವರಿಗೆ ಕಷ್ಟ ಆಗ್ತದೆ. ಮ್ಯಾಂಗ್ಳೂರ್ ಅಪ್ ಅಂಡ್ ಡೌನ್ ಮಾಡುವವರು ಎಷ್ಟು ಜನ ಇದ್ದಾರೆ ಸರ್?
ಇಲ್ಲಿ ಆ ಕಡೆ ಹೆಜಮಾಡಿ ಗ್ರಾಮ ಇದೆ, ಕೊಕ್ರಾಣಿ ಮಟ್ಟು.
ನಮ್ಗೆಲ್ಲ.
ಈ ಬರುವ ಬುಧವಾರದವರೆಗೆ ಒಂದು ಮೀಟಿಂಗ್ ಕರಿಬೋದು. ಇದು ಹೆಜಮಾಡಿ ಅದು ಸೇರಿಸಿ ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅದರ ಪ್ರಕಾರ ನಡೀತದೆ.
ಮತ್ತು ಯಾವುದೇ ಕಾರಣಕ್ಕೂ ಸಾಸ್ತಾನ ಮತ್ತು ಯಜಮಾನಿಗೆ ನೀವು ಅಲ್ಲಿ ತಾರತಮ್ಯ ಮಾಡಬಾರ್ದು. ಸಾಸ್ತಾನಕ್ಕೆ ಏನ್ ಮಾಡ್ತೀರಾ ಅದನ್ನೇ ಯಜಮಾನಿ ಕೂಡ ಅಪ್ಲೈ ಮಾಡಬೇಕು. ನಮ್ಮ ಕನಿಷ್ಠ ಬೇಡಿಕೆಯನ್ನು ಕೊಟ್ಟಿದ್ದೇವೆ.
ಹಂಗಲ್ಲ, ಅದು ನಾನು ಈಗ ನನ್ನ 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 ಇದರಲ್ಲಿ ಏನಿದೆ, ಕಾನೂನು ಪ್ರಕಾರ ಏನಿದೆ ಅದನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ಅದರಲ್ಲಿ ಈಗ ಜಿಲ್ಲಾಧಿಕಾರಿಗಳು ಅಲ್ಲ, ಬೇರೆ ಮೇಲಧಿಕಾರಿಗಳು, ಇಲ್ಲಿ ಶಾಸಕರು ಮತ್ತೆ ಇಲ್ಲಿ MP ಅವರು ಏನು ಹೇಳ್ತಾರೆ ಅದ್ರ ಪ್ರಕಾರ ಏನು ತೀರ್ಮಾನ ಆಗುತ್ತೆ ಅದರಂಗೆ ನಾವು ನಡೀತೀವಿ.
ಆದ್ರೆ ಅಲ್ಲಿ ತನಕ ಹೇಗಿತ್ತು ಮೊದಲು ಆ ರೀತಿ ಹೋಗ್ಲಿ.
ಜಿಲ್ಲಾಧಿಕಾರಿಗಳು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹಣ ಕಟ್ ಮಾಡಬೇಡಿ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಒಂದು ನಿಮಿಷ. ಜಿಲ್ಲಾಧಿಕಾರಿಗಳು ಮೊನ್ನೆ.